Hi hello friends, welcome back to my channel middle class lifestyle. ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸಮಯ ಇವಾಗ ಬೆಳಗ್ಗೆ ಆರು ಗಂಟೆ ಆಗ್ತಾ ಬಂತು. ಸೂರ್ಯ ಮೆಲ್ಲಗೆ ಉದಯ ಆಗ್ತಾ ಇದ್ದಾನೆ. ಇವತ್ತಿನ ಈ ವ್ಲಾಗಲ್ಲಿ ನನ್ನ ಮಾರ್ನಿಂಗ್ ರೊಟೀನ್ ಹೇಗಿರುತ್ತೆ ಅನ್ನೋದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ಆರು ಗಂಟೆಯಿಂದ ಹನ್ನೊಂದು ಗಂಟೆವರೆಗಿನ ನನ್ನ ಬೆಳಗಿನ ದಿನಚರಿ ಹೇಗಿರುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ಹಾಗಿದ್ರೆ ಇನ್ಯಾಕ್ ತಡ, ಬನ್ನಿ ವ್ಲಾಗ್ನ ಶುರು ಮಾಡೋಣ. ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಹೊರಗಡೆ ಬಂದಿದ್ದೀನಿ. ಇವಾಗ ಮನೆ ಮುಂದೆ ಇಟ್ಟಿರುವಂತಹ ಗಿಡಗಳನ್ನ ನೋಡ್ತಾ, ಹಾಗೆ ಇವಾಗ ಬೇಸಿಗೆ ಆಗಿರೋದ್ರಿಂದ ಸನ್ರೈಸ್ ಹಾಗೆ ಸನ್ಸೆಟ್ ತುಂಬ ಚೆನ್ನಾಗಿ ಕಾಣಿಸುತ್ತೆ ನಮ್ಮ ಮನೆಯಿಂದ. ಮನೆಗಳು ತುಂಬ ಕಡಿಮೆ ಇರೋದ್ರಿಂದ ಸನ್ಸೆಟ್ ಹಾಗೆ ಸೂರ್ಯೋದಯನೂ ಕೂಡ ನಾವು ನೋಡ್ಬೋದು. ಕೆಲವೊಂದು ಸಲ ಚಂದ್ರೋದಯ ಕೂಡ ನೋಡಿದ್ದೀವಿ. ನನ್ನ ಗಿಡಗಳಿಗೆಲ್ಲ ಒಂದು ಗುಡ್ ಮಾರ್ನಿಂಗ್ ಹೇಳ್ತಾ ಒಂದು ಗ್ಲಾಸ್ ಬಿಸಿ ನೀರು ಕುಡಿದು ನಾನು ಹಾಗೆ ನನ್ನ ಹಸ್ಬೆಂಡ್ ಇಬ್ಬರು ಕೂಡ ವಾಕಿಂಗ್ ಹೊರಟಿದ್ದೀವಿ. ಅರ್ಧದಿಂದ ಮುಕ್ಕಾಲು ಗಂಟೆ ವಾಕಿಂಗ್ ಮಾಡಿಕೊಂಡು ಹಾಲೇನಾದರೂ ತೊಗೊಂಡು ಬರೋದಿದ್ರೆ ತೊಗೊಂಡು ಬರ್ತೀವಿ. ಹಾಗೆ ಮನೇಲಿ ತರಕಾರಿ ಏನಾದರೂ ಖಾಲಿ ಆಗಿದ್ರೆ, ಇವಾಗ ಏನಾದರೂ ಬ್ರೇಕ್ಫಾಸ್ಟ್ ರೆಡಿ ಮಾಡೋಕ್ಕೆ ಏನಾದರೂ ಬೇಕಾಗಿದ್ದರೆ ಅದನ್ನು ಕೂಡ ತಗೊಂಡು ಬರ್ತೀವಿ. ಈ ಸಲ ಡಿಸೆಂಬರ್ ಹಾಗೆ ಜನ್ವರಿ ವಿಪರೀತವಾಗಿರುವಂಥ ಚಳಿ ಇತ್ತು. ಜೊತೆಗೆ ನನಗೆ ಕೋಲ್ಡ್ ಸ್ವಲ್ಪ ಆಗೋದಿಲ್ಲ. ಬೆಳಗ್ಗೆನೆ ಆ ಮಂಜಲ್ಲೆಲ್ಲ ವಾಕಿಂಗ್ ಮಾಡಿದ್ರೆ ಶೀತ ಆಗುತ್ತೆ, ಥ್ರೋಟ್ ಇನ್ಫೆಕ್ಷನ್ ಆಗುತ್ತೆ. ಹಾಗಾಗಿನೇ ಎರಡು ತಿಂಗಳು ವಾಕಿಂಗ್ ನಿಲ್ಲಿಸಿದ್ದೆ. ಇವಾಗ ಬೇಸಿಗೆ ಶುರುವಾಯ್ತಲ್ಲ, ಇನ್ನೇನು ತೊಂದರೆ ಇಲ್ಲ, ಆರಾಮಾಗಿ ವಾಕಿಂಗ್ ಮಾಡ್ಬೋದು. ನಾವು ವಾಕಿಂಗ್ ಮಾಡುವಾಗ ನನ್ನ ಮಗ ಇನ್ನೂ ಮಲಗಿರ್ತಾನೆ. ನಾವು ಅರ್ಧದಿಂದ ಮುಕ್ಕಾಲು ಗಂಟೆ ವಾಕಿಂಗ್ ಮುಗಿಸ್ಕೊಂಡು ಮನೆಗೆ ಹೋದ್ಮೇಲೆ ಅವನ್ನ ಎಬ್ಬಿಸ್ಬೇಕು. ವಾಕಿಂಗ್ ಮುಗಿಸ್ಕೊಂಡು ಮನೆಗೆ ಬಂದಿದ ತಕ್ಷಣ ಕೈಕಾಲನ್ನ ತೊಳ್ಕೊಂಡು ಆನಂತರ ಮೊದಲು ಹಾಲನ್ನು ಕಾಯಕ್ಕಿಡ್ತೀನಿ. ಒಂದು ಕಡೆ ಸಿಮ್ಮಲ್ಲಿ ಹಾಲನ್ನು ಕಾಯಕ್ಕಿಟ್ಟು ಇನ್ನೊಂದು ಕಡೆ ತಿಂಡಿಗೆ ಏನೇನು ಬೇಕೋ ಎಲ್ಲ ತರಕಾರಿಗಳನ್ನು ಹೆಚ್ಕೊಳ್ಳೋದು ಅಥವಾ ತಿಂಡಿಗೆ ಏನೇನು ಪ್ರಿಪ್ರೇಷನ್ಸ್ ಬೇಕೋ ಅದನ್ನೆಲ್ಲ ಮಾಡ್ಕೊಳ್ತಾ ಇರ್ತೀನಿ. ಇವತ್ತು ಬ್ರೇಕ್ಫಾಸ್ಟ್ಗೆ ಹಾಗೆ ಲಂಚ್ಗೆ ಎರಡಕ್ಕೂ ಸೇರಿ ಒಂದು ಪಾಟ್ ಮೀಲ್ ಥರ ವೆಜಿಟೇಬಲ್ ಪಲಾವ್ ಮಾಡ್ತಾಯಿದ್ದೀನಿ. ನಾನು ವೆಜ್ ಪಲಾವ್ನ ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ಕೂಡ ತೋರಿಸ್ತಾ ಇದ್ದೀನಿ. ಇಲ್ಲಿ ಎರಡು ದೊಡ್ಡ ಸ್ಪೂನಷ್ಟು ಎಣ್ಣೆ ಹಾಗೆ ಒಂದು ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡು ಅನಂತರ ಪಲಾವ್ ಮಸಾಲೆಗಳನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಚಕ್ಕೆ, ಲವಂಗ, ಏಲಕ್ಕಿ, ಮೆಣಸು, ಸೋಂಪು, ಪಲಾವ್ ಎಲೆ ಇದನ್ನೆಲ್ಲ ಫ್ರೈ ಮಾಡ್ಕೊಂಡಿದ್ದ ನಂತರ ಸ್ವಲ್ಪ ಪುದೀನ ಹಾಗೆ ಉದ್ದಕ್ಕೆ ಹೆಚ್ಕೊಂಡಿರುವಂಥ ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಈರುಳ್ಳಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಬಂದಮೇಲೆ ಟೊಮೆಟೊನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ.
ಅನಂತರ ಒಂದು ಮಸಾಲ ಪೇಸ್ಟನ್ನು ತಯಾರು ಮಾಡ್ಕೊಂಡಿದ್ದೀನಿ. ಇದಕ್ಕೆ ಶುಂಠಿ, ಬೆಳ್ಳುಳ್ಳಿ, ಒಂದು ಈರುಳ್ಳಿ, ಒಂದು ಟೊಮ್ಯಾಟೊ, ಹಾಗೆ ಸ್ವಲ್ಪ ಕೊತ್ತಂಬರಿ, ಪುದೀನ ಹಾಗೆ ಹಸಿಮೆಣಸಿನ್ಕಾಯಿ ಹಾಕಿ ಪೇಸ್ಟ್ ತಯಾರು ಮಾಡಿಕೊಂಡು ಅದನ್ನು ಇವಾಗ ಇದಕ್ಕೆ ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೀನಿ, ಹಸಿ ವಾಸನೆ ಹೋಗೋವರೆಗೂ. ಅದು ಚೆನ್ನಾಗಿ ಫ್ರೈ ಆದ ನಂತರ ತರಕಾರಿಗಳನ್ನ ಸೇರಿಸ್ತಾ ಇದ್ದೀನಿ. ಕ್ಯಾರೆಟು, ಬೀನ್ಸು, ಹಸಿ ಬಟಾಣಿ, ನವಿಲು ಕೋಸು ಹಾಗೆ ಹೂಕೋಸು ಇಷ್ಟನ್ನು ಕೂಡ ಸೇರಿಸಿ ಸ್ವಲ್ಪ ಅರಿಶಿನ ಹಾಗೆ ಕಲ್ಲುಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೀನಿ. ಸ್ವಲ್ಪ ಈ ಮಸಾಲದಲ್ಲಿ ತರಕಾರಿ ಎಲ್ಲ ಚೆನ್ನಾಗಿ ಫ್ರೈ ಆಗಲಿ. ತರಕಾರಿ ಎಲ್ಲ ಚೆನ್ನಾಗಿ ಫ್ರೈ ಆದ ನಂತರ ಇದಕ್ಕೆ ಸ್ವಲ್ಪ ಒಂದು ಕಾಲು ಕಪ್ಪಷ್ಟು ಮೊಸರನ್ನ ಸೇರಿಸ್ತೀನಿ. ಮೊಸರು ಬದಲಾಗಿ ಒಂದು ಅರ್ಧ ನಿಂಬೆಹಣ್ಣು ಕೂಡ ನೀವು ಹಾಕ್ಕೊಬೋದು, ಚೆನ್ನಾಗಿರುತ್ತೆ. ಹಾಗೆ ಅನ್ನ ಉದುರುದ್ರಾಗಿ ಬರುತ್ತೆ. ಬೇರೆ ಇನ್ಯಾವುದೇ ಮಸಾಲ ಪದಾರ್ಥಗಳನ್ನು ಸೇರಿಸ್ತಾ ಇಲ್ಲ, ಸ್ವಲ್ಪ ಗರಂ ಮಸಾಲ ಹಾಕ್ಕೊತಾ ಇದ್ದೀನಿ ಅಷ್ಟೇ. ತರಕಾರಿ ಎಲ್ಲ ಮಸಾಲ ಜೊತೆ ಚೆನ್ನಾಗಿ ಫ್ರೈ ಆಗ್ತಾ ಇರಲಿ. ಅಷ್ಟರಲ್ಲಿ ಎರಡು ಲೋಟದಷ್ಟು ಅಕ್ಕಿಯನ್ನು ಚೆನ್ನಾಗಿ ತೊಳ್ಕೊಂಡು ಇದಕ್ಕೆ ಸೇರಿಸಿದ್ದೀನಿ. ಅಕ್ಕಿನ ಇದಕ್ಕೆ ಹಾಕೊಂಡ್ಮೇಲೆ ಮಸಾಲ ಎಲ್ಲ ಅಕ್ಕಿಗೆ ಹಿಡಿಯೋ ರೀತಿ ಮಿಕ್ಸ್ ಮಾಡ್ಕೊಬೇಕು. ಎರಡು ಲೋಟ ಅಕ್ಕಿಗೆ ನಾಲ್ಕು ಲೋಟ ನೀರನ್ನ ಪಕ್ಕದಲ್ಲಿ ಕಾಯಕ್ಕಿಟ್ಕೊಂಡಿದ್ದೆ. ಬಿಸಿನೀರನ್ನ ಕಾಯಿಸೋಕ್ಕಿಟ್ಟರೆ ತುಂಬ ಬೇಗ ಅಡುಗೆ ನಾವು ಮಾಡ್ಕೊಬೋದು. ನೀರು ಕುದಿಯೋವರೆಗೂ ವೇಟ್ ಮಾಡೋ ಅಂಥ ಅಗತ್ಯ ಇರೋದಿಲ್ಲ. ಮೊಸರು ಬದಲಾಗಿ ನಿಂಬೆಹಣ್ಣನ್ನು ಸೇರಿಸ್ತೀವಿ ಅಂದರೆ ಈ ಟೈಮಲ್ಲಿ ನಿಂಬೆಹಣ್ಣನ್ನು ಹಾಕ್ಕೊಬೋದು. ಚೆನ್ನಾಗಿ ಕುದೀತಾ ಇದೆ, ನೋಡ್ತಾ ಇರ್ಬೋದು. ಈ ಟೈಮಲ್ಲಿ ಉಪ್ಪು ಖಾರ ಕರೆಕ್ಟಾಗಿದೆಯಾ ನೋಡಿ. ಎಕ್ಸ್ಟ್ರಾ ಏನಾದರೂ ಬೇಕಿದ್ರೆ ನೀವು ಹಾಕೊಬೋದು. ಉಪ್ಪು ಸಾಲದೇ ಇದ್ದರೆ ಉಪ್ಪು ಹಾಕ್ಕೊಬೋದು, ಖಾರ ಸಾಲದೇ ಇದ್ದರೆ ಖಾರ ಹಾಕ್ಕೊಂಡು ಅನಂತರ ಲಿಡ್ಡನ್ನು ಕ್ಲೋಸ್ ಮಾಡಿ ಮೀಡಿಯಮ್ ಫ್ಲೇಮ್ ಇಟ್ಟು ಎರಡು ವಿಷಲ್ ಕೂಗಿಸ್ತೀನಿ. ಅಷ್ಟರಲ್ಲಿ ಮೊಸರು ಬಜ್ಜಿಗೆ ಕೂಡ ತಯಾರು ಮಾಡ್ಕೊತಾ ಇದ್ದೀನಿ. ಈರುಳ್ಳಿ, ಟೊಮೆಟೊ ಹಾಗೆ ಸೌತೆಕಾಯಿ ಎಲ್ಲ ಹೆಚ್ಚಿಡ್ತಾ ಇದ್ದೀನಿ. ನನ್ನ ಮಗ ಆಲ್ರೆಡಿ ಫೋರ್ತ್ ಸ್ಟ್ಯಾಂಡರ್ಡ್ ಆಗಿರೋದ್ರಿಂದ ಅವನೇ ಎಲ್ಲ ರೆಡಿ ಆಗ್ತಾನೆ. ಏನಾದರೂ ಅವನಿಗೆ ತಲೆಗೆ ಸ್ನಾನ ಮಾಡಿಸ್ಬೇಕು ಅಂದಿದ್ದ ದಿನ ಮಾತ್ರ ನಾನು ತಲೆಗೆ ಸ್ನಾನ ಮಾಡಿಸ್ಕೊಡ್ತೀನಿ. ಇನ್ನು ಮಿಕ್ಕಿದ ಕೆಲಸ ಎಲ್ಲನೂ ಅವನೇ ಮಾಡ್ಕೊಳ್ತಾನೆ. ಇಲ್ಲಿ ಕುಕ್ಕರ್ ವಿಷಿಲ್ ಕೂಗೋ ಅಷ್ಟರಲ್ಲಿ ನಾನು ಮೊಸರು ಬಜ್ಜಿನ ರೆಡಿ ಮಾಡಿದ್ದಾಯಿತು. ಕುಕ್ಕರ್ ಪ್ರೆಷರ್ ಹೋಗೋ ಅಷ್ಟರಲ್ಲಿ ತೊಳೆದಿಟ್ಟಿರೋಂಥ ಪಾತ್ರೆಗಳನ್ನ ಎತ್ತಿಡೋ ಅಂಥದ್ದು ಅಥವಾ ಒಂದು ಬಾಟಲ್ಗೆ ನೀರು ಹಾಕಿಡೋ ಅಂಥದ್ದು ಈ ಕೆಲಸಗಳನ್ನು ಮಾಡ್ತಾಯಿದ್ದೀನಿ. ಅಷ್ಟರಲ್ಲಿ ಕುಕ್ಕರ್ ಪ್ರೆಷರ್ ಕೂಡ ಕಡಿಮೆ ಆಗಿದೆ, ನೋಡ್ತಾ ಇರ್ಬೋದು. ತುಂಬ ಚೆನ್ನಾಗಿ ಬಂದಿದೆ ಪಲಾವು. ಬೆಳಗ್ಗೆ ಗಡಿಬಿಡಿ ಸಮಯದಲ್ಲಿ ಓಪನ್ ಆಗಂತೂ ಪಲಾವು ಅಥವಾ ರೈಸ್ ಬಾತ್ನ ಮಾಡೋದಕ್ಕಾಗಲ್ಲ. ಕುಕ್ಕರ್ ಇರೋದ್ರಿಂದ ತುಂಬಾ ಅನುಕೂಲ, ಬೇಗನೆ ರೆಡಿ ಆಗುತ್ತೆ. ಕೆಲವೊಂದು ಸಲ ತುಂಬ ಬಿಸಿ ಇರೋದನ್ನು ನಾವೇನಾದರೂ ಬಾಕ್ಸ್ಗೆ ಹಾಕ್ಬಿಟ್ರೆ ಮಧ್ಯಾಹ್ನಕ್ಕೆಲ್ಲ ಸ್ವಲ್ಪ ಸ್ಮೆಲ್ ಬಂದಂಗೆ ಆಗುತ್ತೆ. ಹಾಗಾಗಿ ಸ್ವಲ್ಪ ತಣ್ಣಗೆ ಮಾಡಿ ಅನಂತರ ಬಾಕ್ಸ್ಗೆ ಹಾಕ್ತೀನಿ. ಚಿಕ್ಕ ಚಿಕ್ಕ ಮಕ್ಕಳು ಮನೇಲಿದ್ದರೆ ಅವ್ರು ಸ್ಕೂಲ್ಗೆ ಹೋಗೋವರೆಗೂ ಕೂಡ ಬೇರೆ ಏನು ಕೆಲಸನೇ ಆಗೋದಿಲ್ಲ. ಅವ್ರನ್ನ ಕಳಿಸ್ಕೊಡೋದೇ ಒಂದು ದೊಡ್ಡ ಕೆಲಸ ಆಗಿರುತ್ತೆ. ಎಷ್ಟೋ ಸಲ ಅವನು ಸ್ಕೂಲ್ಗೆ ಹೋಗೋ ಅಷ್ಟರಲ್ಲಿ ಈಗ ಈ ಕೆಲಸಗಳನ್ನ ಮಾಡ್ಕೋಬೇಕು ಅಂತ ತುಂಬ ಸಲ ಅಂದ್ಕೊಳ್ತೀನಿ, ಆದರೆ ಅದು ಆಗೋದೇ ಇಲ್ಲ. ಬೆಳಗ್ಗೆ ಟೈಮಲ್ಲಿ ಎಷ್ಟು ಗಡಿಬಿಡಿ ಆಗುತ್ತೆ ಅಂತಂದರೆ, ನಾವು ಮಾಡ್ಕೊಂಡಿರ್ತೀವಿ ಕಾಫಿನ ಕುಡಿಬೇಕು ಅಂತ, ಆದರೆ ಕಾಫಿ ಕುಡಿಯೋಕ್ಕೂ ಕೂಡ ಟೈಮ್ ಸಾಕಾಗೋದಿಲ್ಲ.
ಇದೊಂದು ಕೆಲಸ ಮಾಡಿಬಿಟ್ಟು ಕುಡಿಯೋಣ, ಅದೊಂದು ಕೆಲಸ ಮಾಡಿಬಿಟ್ಟು ಕುಡಿಯೋಣ ಅಂತ ಕಾಫಿನ ಮಾಡ್ಕೊಂಡಿರೋದೇ ಮರ್ತೋಗಿರ್ತೀವಿ. ಕೊನೆಗೆ ಅದು ತಣ್ಣಗಾಗಿ ಆರೋದ್ಮೇಲೆ ಕುಡಿಬೇಕಾಗತ್ತೆ. ಈ ರೈಸ್ ಐಟಮ್ ಮಾಡಿಬಿಟ್ರೆ ತಿನ್ನಿಸೋದೊಂದು ಫಜೀತಿ ಮಕ್ಕಳಿಗೆ. ನಾವು ಹಾಕೊಟ್ಟಿರೋದ್ರಲ್ಲಿ ಕಾಲು ಭಾಗ ಕೂಡ ತಿಂದಿರೋದಿಲ್ಲ, ಸಾಕು ಅಂತ ಅಂದ್ಬಿಡ್ತಾರೆ. ಹಾಗಾಗಿನೇ ಆಲ್ಮೋಸ್ಟ್ ಈ ಬಾತ್ಗಳು ಅಥವಾ ಬೇರೆ ಏನಾದರೂ ಮಾಡಿದಾಗ ನಾನೇ ಆಲ್ಮೋಸ್ಟ್ ತಿನ್ನಿಸ್ಬಿಟ್ಟು ಕಳಿಸ್ತೀನಿ. ಯಾಕಂದರೆ ಮತ್ತೆ ಮಧ್ಯಾಹ್ನ ಒಂದು ಗಂಟೆ ಅಷ್ಟರಲ್ಲಿ ಸುಸ್ತಾಗ್ಬಿಡ್ತಾನೆ ಅಂತ. ಬೆಳಗ್ಗೆ ಎಂಟು ಎಂಟು ಕಾಲಷ್ಟರಲ್ಲೆಲ್ಲ ಹೊರಟ್ಬಿಡ್ತಾನೆ ಅವನು ಮನೆಯಿಂದ. ಮತ್ತೆ ಒಂದು ಗಂಟೆವರೆಗೂ ಏನೂ ತಿನ್ನೋ ಹಾಗಿಲ್ಲ. ಹಾಗಾಗಿ ರೈಸ್ ಐಟಮ್ ಮಾಡಿದ್ರೆ ನಾನೇ ತಿನ್ನಿಸ್ಬಿಟ್ಟು ಕಳಿಸ್ತೀನಿ. ಇನ್ನು ಅವನು ಸ್ಕೂಲ್ಗೆ ಹೊರಟ ಮೇಲೆ ಹೋಗಿದ ತಕ್ಷಣ ಅಂತೂ ಗುಡಿಸಿ ಒರೆಸೋ ಅಂಥ ಕೆಲಸ ಮಾಡೋ ಹಾಗಿಲ್ಲ. ಹಾಗಾಗಿ ನಾನು ಪ್ರತಿದಿನ ಅವನು ಸ್ಕೂಲ್ಗೆ ಹೊರಟ ಮೇಲೆ ಒಂದು ಸಲ ಟೆರೆಸ್ ಮೇಲೆ ಬಂದು ನನ್ನ ಗಿಡಗಳನ್ನೆಲ್ಲ ನೋಡ್ತಾ ಹೂಗಳು ಯಾವುದಾದ್ರೂ ಬಿಟ್ಟಿದ್ರೆ ಕಿತ್ಕೊಂಡು, ಹಾಗೆ ಹಿಂದಿನ ದಿವಸ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿದರೆ ಅದನ್ನು ಒಣಗಾಕೋದು ಅಥವಾ ಒಣಗಾಕಿರುವಂಥ ಬಟ್ಟೆಗಳಿದ್ರೆ ಅದನ್ನೆಲ್ಲ ಎತ್ಕೊಂಡು ಹೋಗೋದು, ಈ ಕೆಲಸಗಳನ್ನ ಮಾಡ್ತಾ ಇರ್ತೀನಿ. ಇದಂತೂ ಕಾಯಂ ಕೆಲಸ ನಂದು. ಪ್ರತಿದಿನ ಅವ್ನು ಸ್ಕೂಲ್ಗೆ ಹೊರಟ ಮೇಲೆ ಒಂದು ಸಲ ಬಂದು ಗಿಡಗಳಿಗೆಲ್ಲ ನೋಡಿ, ಗಿಡಗಳಿಗೆ ನೀರು ಹಾಕೋದಿದ್ರೆ ನೀರು ಹಾಕಿ, ಹೂಗಳನ್ನೆಲ್ಲ ಕಿತ್ಕೊಂಡು, ತರಕಾರಿ ಬಿಟ್ಟಿದ್ರೆ ತರಕಾರಿಗಳನ್ನೆಲ್ಲ ಬಿಡಿಸ್ಕೊಂಡು ಹೋಗ್ತೀನಿ. ನಿನ್ನೆ ಬಟ್ಟೆನ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ, ಆ ಬಟ್ಟೆಗಳನ್ನೆಲ್ಲ ಒಣಗಾಕಿ ಇವಾಗ ಗಿಡಗಳನ್ನೆಲ್ಲ ನೋಡ್ತಾ ಇದ್ದೀನಿ. ಕೆಲವೊಂದು ಹೂಗಳು ಬಿಟ್ಟಿತ್ತು, ಅದನ್ನೆಲ್ಲ ಬಿಡಿಸ್ಕೊಂಡಿದ್ದೀನಿ. ಬಟ್ಟೆ ಒಣಗಾಕ್ತಾ ಇದ್ನಲ್ಲ, ಅದರಲ್ಲಿ ಸ್ವಲ್ಪ ವೈಟ್ ಬಟ್ಟೆಗಳಿತ್ತು, ಬನಿಯನ್ಸು ಹಾಗೆ ಕರ್ಚೀಫ್ ಎಲ್ಲ, ಅದನ್ನು ನೀಲಿ ಮಾಡೋದಕ್ಕೆ ಅಂತ ತೊಗೊಂಡು ಬಂದಿದ್ದೀನಿ ಇಲ್ಲಿ ಯುಟಿಲಿಟಿಗೆ. ನಿಮ್ಮಲ್ಲಿ ಎಷ್ಟು ಜನ ಇವತ್ತಿಗೂ ಕೂಡ ಉಜಾಲ ಬ್ಲೂನ ಬಳಸ್ತೀರಾ ಅನ್ನೋದನ್ನು ತಿಳಿಸಿ ನನಗೆ. ಹಿಂದಿನ ಕಾಲದಲ್ಲಿ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಉಜಾಲ ಅಂತೂ ಬಳಸೇ ಬಳಸ್ತಾ ಇದ್ರು. ವೈಟ್ ಬಟ್ಟೆಗಳನ್ನ ನೀಲಿ ಬಣ್ಣಕ್ಕೆ ಮಾಡೋದಕ್ಕೆ ಯಾಕೆ ಈ ರೀತಿ ಮಾಡ್ತಾಯಿದ್ರು ಅಂತಂದರೆ, ಇವಾಗೇನೋ ಡೈಲಿ ನಾವು ಸ್ನಾನ ಮಾಡ್ತೀವಿ, ಹಾಗಾಗಿ ಪ್ರತಿದಿನ ಬಟ್ಟೆನ ಚೇಂಜ್ ಮಾಡ್ತಾ ಇರ್ತೀವಿ. ಹಿಂದಿನ ಕಾಲದಲ್ಲೆಲ್ಲ ವಾರಕ್ಕೆ ಒಂದು ಸಲ ಅಥವಾ ಎರಡು ಸಲ ಮಾತ್ರನೇ ಸ್ನಾನ ಮಾಡ್ತಾಯಿದ್ರು. ಅವ್ರು ಹಾಕೊಳ್ಳುವಂಥ ಬಿಳಿ ಪಂಚೆಗಳು, ಬನಿಯನ್ಗಳೆಲ್ಲ ತುಂಬಾ ಕೊಳೆ ಆಗಿ ಹೋಗ್ತಾಯಿದ್ವು. ಅದರಲ್ಲೂ ರೈತರು ಹೊಲದಲ್ಲೆಲ್ಲ ಕೆಲಸ ಮಾಡುವಾಗ ಆಟೋಮೆಟಿಕ್ಕಾಗಿ ವೈಟ್ ಬಟ್ಟೆಗಳು ಗಲೀಜಾಗ್ತಾಯಿದ್ವು. ಆ ಬಟ್ಟೆಗಳನ್ನ ಒಗೆದು ಈ ರೀತಿ ಬ್ಲೂ ಮಾಡೋದ್ರಿಂದ, ನೀಲಿ ಮಾಡೋದ್ರಿಂದ ಬಟ್ಟೆ ಮೇಲೆ ಏನೇ ಕಲೆ ಆದರೂ ಗಲೀಜಾದರೂ ಅಷ್ಟು ಕಾಣಿಸ್ತಾ ಇರಲಿಲ್ಲ. ಜೊತೆಗೆ ಗಲೀಜಾದರೂ ಕೂಡ ನಾವು ವಾಶ್ ಮಾಡುವಾಗ ಈಸಿಯಾಗಿ ಆ ಕಲೆಗಳೆಲ್ಲ ಹೊರಟೋಗ್ತಾ ಇತ್ತು. ಅದಕ್ಕೋಸ್ಕರನೇ ಹಿಂದಿನ ಕಾಲದಲ್ಲಿ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಈ ಉಜಾಲ ಬ್ಲೂ ಇದ್ದೇ ಇರ್ತಾ ಇತ್ತು. ಇವತ್ತಿಗೂ ಕೂಡ ನಮ್ಮ ಮನೆಯಲ್ಲಿ ನಾನು ಉಜಾಲ ಬ್ಲೂನ ಬಳಸ್ತೀನಿ. ನನ್ನ ಮಗ ಸ್ಕೂಲ್ಗೆ ಹಾಕೊಂಡು ಹೋಗುವಂಥ ಬನಿಯನ್ನು, ನನ್ನ ಹಸ್ಬೆಂಡ್ ಬಳಸುವಂಥ ಬನಿಯನ್ನು, ಹಾಗೆ ವೈಟ್ ಕರ್ಚೀಫ್ ಇರ್ತಲ್ಲ ಅದನ್ನೆಲ್ಲ ಬ್ಲೂ ಮಾಡ್ತೀನಿ ಇವತ್ತು ಕೂಡ. ಒಂದು ಅಥವಾ ಎರಡು ಬಟ್ಟೆಗಳು ಇತ್ತು ಬಿಳಿ ಬಟ್ಟೆಗಳು ಅಂತಂದರೆ ಮಾಡೋದಕ್ಕೆ ಹೋಗಲ್ಲ. ಹೆಚ್ಚಾಗಿ ಒಂದು ನಾಲ್ಕೈದು ಬಟ್ಟೆಗಳಿದೆ ಅಂದರೆ ಆ ಬ್ಲೂನ ಮಾಡಿಬಿಟ್ಟು ಒಣಗಾಕ್ತೀನಿ. ಈ ಬ್ಲೂ ಮಾಡಿದಂಥ ಬಟ್ಟೆಗಳನ್ನ ನೆರಳಲ್ಲಿ ಒಣಗಿಸ್ಬೇಕು. ತುಂಬ ಬಿಸಿಲಲ್ಲಿ ಏನಾದರೂ ಒಣಗಾಕ್ಬಿಟ್ರೆ ಬಿಸಿಲು ಎಲ್ಲಿ ಬಿದ್ದಿರುತ್ತೋ ಅಲ್ಲಿ ಮಾತ್ರ ಫುಲ್ ವೈಟ್ಗಾಗಿರುತ್ತೆ, ಇನ್ನೊಂದು ಕಡೆ ಪೂರ್ತಿ ಬ್ಲೂ ಆಗಿರುತ್ತೆ. ನೋಡೋದಕ್ಕಂತೂ ಚೆನ್ನಾಗಿರೋದಿಲ್ಲ. ಹಾಗಾಗಿ ನೆರಳಲ್ಲೇ ಒಣಗಾಕಬೇಕು. ಬೇಸಿಗೆ ಶುರುವಾಗಿ ಬಿಸಿಲು ಜೋರಾಗಿದೆ, ಹೊರಗಡೆ ಅಂತೂ ಒಣಗಾಕೋದಕ್ಕಾಗಲ್ಲ. ಹಾಗಾಗಿ ಏನು ಪ್ಲ್ಯಾನ್ ಮಾಡ್ತಾ ಇದ್ದೀನಿ ಅಂತಂದರೆ, ನಮ್ಮ ರೂಮಲ್ಲಿ ಒಂದು ಬಾಲ್ಕನಿ ಇದೆ. ಆ ಬಾಲ್ಕನಿಗೆ ಸ್ಲೈಡಿಂಗ್ ಡೋರ್ ಇಡ್ಸಿದ್ದೀವಿ. ಅಲ್ಲಿ ಸ್ಕ್ರೀನ್ ಹಾಕೋದಕ್ಕೆ ಅಂತ ಕಂಬಿನ ಹಾಕ್ಸಿದ್ದೀವಲ್ಲ, ಅಲ್ಲೇ ಒಣಗಾಕ್ಬಿಡೋಣ ಅಂತ ಹೇಳಿ ಕಂಬಿನೆಲ್ಲ ನೀಟಾಗಿ ಒರೆಸ್ಕೊಂಡು ಅದ್ರ ಮೇಲೆ ಒಣಗಾಕ್ತಾ ಇದ್ದೀನಿ. ಈ ಥರ ನಾನೊಬ್ಬಳೇ ಅಲ್ಲ, ನಿಮ್ಮಲ್ಲೂ ಸುಮಾರು ಜನ ಮಾಡಿರ್ತೀರಾ ಅಂತ ಅಂದ್ಕೊಳ್ತೀನಿ. ಮಳೆ ಬರ್ತಾ ಇದೆ, ಬಟ್ಟೆ ಇನ್ನೂ ಒಣಗಿಲ್ಲ ಅಂತ ಅಂದಾಗ ಈ ರೀತಿ ಸ್ಕ್ರೀನ್ ಹಾಕುವಂಥ ಕಂಬಿಗಳನ್ನ ಯೂಸ್ ಮಾಡಿಕೊಂಡು ಅದ್ರ ಮೇಲೆ ಬಟ್ಟೆ ಒಣಗಿಸೋ ಅಂಥ ಕೆಲಸ. ರೂಮಲ್ಲಲ್ವ ಹಾಕಿರೋದು, ಯಾರೂ ಬಂದು ನೋಡೋ ಅಂಥ ಸಂಭವ ಇರಲ್ಲ. ಹಾಗಾಗಿ ಧೈರ್ಯದ ಮೇಲೆ ಒಣಗಾಕಿದ್ದೀನಿ. ಸಂಜೆಗೆ ಒಣಗಿದ ಮೇಲೆ ಎತ್ತಿಡಬೇಕು ಮಡಚಿ. ಟೆರೆಸಿಂದ ಹೂಗಳನ್ನ ಕಿತ್ಕೊಂಡು ಬಂದಿದ್ದೆ. ಎಷ್ಟೊಂದು ಹೂಗಳು ಬಿಟ್ಟಿದೆ, ಕಣಗ್ಲೆ ಹಾಗೆ ಕನಕಾಂಬ್ರ ಹೂವು. ಈ ಹೂಗಳ ಜೊತೆ ದಾಸವಾಳ ಹೂಗಳು ಹಾಗೆ ಗುಲಾಬಿ ಹೂಗಳು ಕೂಡ ಕೆಲವೊಂದು ಸಿಕ್ಕಿತ್ತು, ಅದನ್ನು ತೊಗೊಂಡು ಬಂದು ಎತ್ತಿಟ್ಟಿದ್ದೀನಿ. ಹಾಗೆ ಹೂಗಳನ್ನೆಲ್ಲ ಕಟ್ಟಿದೆ, ಇಷ್ಟುದ್ದ ಹೂವು ಆಯಿತು. ದೇವ್ರ ಫೋಟೋಗೋ ಅಥವಾ ಕಳ್ಸೋಕ್ಕೋ ಹಾಕೋದಕ್ಕೆ ಚೆನ್ನಾಗಿರುತ್ತೆ. ಇವತ್ತೇನೋ ಜಾಸ್ತಿ ಹೂ ಸಿಕ್ಕಿತ್ತು, ಕೆಲವೊಂದು ಸಲ ಕಡಿಮೆ ಸಿಗುತ್ತೆ. ಆವಾಗ ನಾನೇನು ಮಾಡ್ತೀನಿ ಅಂದರೆ ಎರಡು ಮೂರು ದಿನದ ಸೇರಿಸಿ ಒಂದೇ ಸಲ ಕಟ್ತೀನಿ. ಆವಾಗ ಒಂದು ಅರ್ಧದಿಂದ ಒಂದು ಮೊಳದಷ್ಟು ಹೂವು ಆಗುತ್ತೆ ಫೋಟೋಗೆ ಹಾಕೋದಕ್ಕೆ. ಇನ್ನು ವಾಕಿಂಗ್ ಹೋಗಿದ್ದಾಗ ಫ್ರೆಶ್ ಆಗಿರುವಂಥ ಸೊಪ್ಪು ಸಿಕ್ಕಿತ್ತು, ತೊಗೊಂಡು ಬಂದಿದ್ದೀನಿ. ಇದನ್ನ ಇವಾಗಂತೂ ಬಿಡಿಸೋದಕ್ಕಾಗಲ್ಲ, ಫ್ರೀ ಆದಮೇಲೆ ಬಿಡಿಸಿ ಎತ್ತಿಡ್ತೀನಿ. ಇದೆಲ್ಲ ಆದಮೇಲೆ ನನ್ನ ಕ್ಲೀನಿಂಗ್ ಶುರುವಾಗತ್ತೆ. ಮನೆಯಿಂದ ಹಸ್ಬೆಂಡು ಮಕ್ಕಳೆಲ್ಲ ಸ್ಕೂಲ್ಗೆ ಆಫೀಸ್ಗೆ ಹೊರಟ ಮೇಲೆ ಮನೆಯಲ್ಲಿ ಎಲ್ಲಿಂದಲ್ಲೇ ಬಿದ್ದಿರುತ್ತೆ, ಮನೆ ಪೂರ್ತಿ ಅಸ್ತವ್ಯಸ್ತ ಆಗಿರುತ್ತೆ. ಎಲ್ಲದು ಎತ್ತಿಡೋದು, ಕ್ಲೀನಿಂಗ್ ಕೆಲಸ ಇವಾಗ ಶುರುವಾಗತ್ತೆ. ಏನು ವ್ಲಾಗ್ನ ನಾನು ಶೂಟ್ ಮಾಡಲಿಲ್ಲ, ಯಾಕಂದರೆ ಟೈಮ್ ತುಂಬ ಜಾಸ್ತಿನೇ ಆಗಿತ್ತು. ವಿಡಿಯೋ ಮಾಡ್ಕೊತ ಕುಂತ್ಕೊಂಡ್ರೆ ಟೈಮ್ ತುಂಬ ಜಾಸ್ತಿ ಆಗುತ್ತೆ ಅಂತ ಬೇಗ ಬೇಗ ಕೆಲಸ ಮುಗಿಸಿ ಸ್ನಾನ ಮುಗಿಸ್ಕೊಂಡು ಬಂದು ಇವಾಗ ನಮ್ಮ ಟೆರೆಸಲ್ಲಿ ಸಿಕ್ಕಿರುವಂಥ ಹೂಗಳನ್ನು ಇಟ್ಟು, ಹಾಗೆ ಫ್ರಿಡ್ಜಲ್ಲೂ ಕೂಡ ತೊಗೊಂಡು ಬಂದಿರುವಂಥ ಹೂವು ಇತ್ತು, ಸಿಂಪಲ್ಲಾಗಿ ಇಟ್ಬಿಟ್ಟು ಪೂಜೆನ ಮಾಡಿದ್ದೀನಿ. ಪೂಜೆ ಎಲ್ಲ ಮುಗಿಸೋ ಅಷ್ಟರಲ್ಲಿ ಹತ್ತು ಗಂಟೆ ಹತ್ತುವರೆ ಆಗುತ್ತೆ ಕೆಲವೊಂದು ಸಲ. ಅನಂತರ ನಾನು ತಿಂಡಿ ತಿಂದು ಪಾತ್ರೆನೆಲ್ಲ ತೊಳೆದಿಡೋ ಅಷ್ಟರಲ್ಲಿ ಹನ್ನೊಂದು ಗಂಟೆ ಆಗೋಗುತ್ತೆ. ಹನ್ನೊಂದು ಗಂಟೆ ನಂತರ ನನ್ನ ಎಡಿಟಿಂಗ್ ಟೈಮು, ಎರಡು ಚಾನಲ್ಗಳಿಗೆ ವಿಡಿಯೋ ಹಾಕುವಂಥ ಕೆಲಸ ಇರುತ್ತೆ. ಆ ಕೆಲಸ ಕೆಲವೊಂದು ಸಲ ನನ್ನ ಮಗ ಸ್ಕೂಲಿಂದ ವಾಪಸ್ ಬರೋವರೆಗೂ ಕೂಡ ನಡೀತಾನೆ ಇರುತ್ತೆ. ಇನ್ನು ಕೆಲವೊಂದು ಒಂದೇ ಒಂದು ವ್ಲಾಗು ಅಥವಾ ಒಂದೇ ಒಂದು ವಿಡಿಯೋ ಹಾಕೋದಿದ್ರೆ ಬೇಗನೆ ಮುಗ್ದೋಗುತ್ತೆ. ಸೊ ಪ್ರತಿದಿನ ಬೆಳಗ್ಗೆ ಆರು ಗಂಟೆಯಿಂದ ಹನ್ನೊಂದು ಗಂಟೆವರೆಗೂ ನನ್ನ ದಿನಚರಿ ಹೀಗಿರುತ್ತೆ. ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ಬರೆ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.